ಸಹೃದಯ, ಸರಳ ವ್ಯಕ್ತಿತ್ವ, ಸದಾಭಿವೃದ್ಧಿಯ ಚಿಂತನೆ, ಬಿಡುವಿಲ್ಲದ ಅನೇಕ ಕೆಲಸದ ಮಧ್ಯೆಯೂ ಅನೇಕ ಕಾರ್ಯಕ್ರಮಗಳು, ಸಮಾಜಮುಖಿ ಕರ್ತವ್ಯಗಳನ್ನು ಸಮರ್ಥವಾಗಿ ನಿಭಾಯಿಸಿ ಸಮಾಜದಲ್ಲಿ ದುಡಿತಾ ಇರುವ ಚಿತ್ತ ಜಿನೇಂದ್ರ ಇವರು ಕಲಾಕ್ಷೇತ್ರದಲ್ಲಿ ಅವರದ್ದೇ ಆದ ಛಾಪು ಮೂಡಿಸಿದ್ದಾರೆ. ತಮ್ಮದೇ ಆದ ಅಭಿಮಾನಿ ವರ್ಗವನ್ನ ಹಾಗೆಯೇ ಗೌರವವನ್ನ ಸಂಪಾದಿಸಿದ್ದಾರೆ. ಆದರೆ ನಾವು ಇವತ್ತು ಹೇಳೋದಿಕ್ಕೆ ಹೊರಟಿರೋ ವಿಷಯ ಜೈನ ಧರ್ಮದಲ್ಲಿ ಇವರ ಸಾಧನೆ ಮತ್ತು ಸಂಘಟನೆ ಬಹುದೊಡ್ಡದಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರೊಚನ್ನ ಅಸೋಸಿಯೇಷನ್ ಸ್ಥಾಪಿಸಿ ಹಲವಾರು ಕಾರ್ಯಕ್ರಮ ಆರಂಭಿಸಿದ ಇವರು ನಂತರ ಸುಹಾಸ್ತಿ ಹೆಸರಿನ ಜೈನ್ ಮಿಲನ್ಗೆ ಅಡಿಪಾಯ ಹಾಕಿದರು. ಇವರ ಸ್ಟುಡಿಯೋದಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಇವತ್ತು ನಾಡಿನ ಪ್ರತಿಷ್ಠಿತ ಜೈನ್ ಮಿಲನ್ ಆಗಿ ಬೆಳೆದು ನಿಂತಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಜೈನ ಧರ್ಮದ ಸಣ್ಣ ಪುಟ್ಟ ಪ್ರಭಾವನ ಕೆಲಸವನ್ನ ಆರಂಭಿಸಿದ ಇವರ ನೇತೃತ್ವದಲ್ಲಿ ಪ್ರಸ್ತುತ ಇಪ್ಪತ್ತೊಂದಕ್ಕೂ ಹೆಚ್ಚು ಫೇಸ್ಬುಕ್ ಪುಟಗಳು, ಇನ್ಸ್ಟಾಗ್ರಾಂ ಖಾತೆಗಳನ್ನು ತೆರೆದು ಬಹುದೊಡ್ಡ ತಂಡವನ್ನ ಕಟ್ಟಿ ಧರ್ಮ ಪ್ರಚಾರ ಪ್ರಭಾವನೆ ಮಾಡುತ್ತಿದ್ದಾರೆ. ಇವರ ಸೋಷಿಯಲ್ ಮೀಡಿಯಾ ತಂಡಗಳಲ್ಲಿ ಪ್ರಮುಖವಾದವು ಮಹಾನ್ ವೀರ, ಕರ್ನಾಟಕದಲ್ಲಿ ಜೈನ ಧರ್ಮ, ಜೈನ ಬಸದಿ ಮುಂತಾದವು. ಇದಲ್ಲದೆ ಎರಡು ಸಾವಿರದ ಹದಿನಾರರಲ್ಲಿ ಅವರಿಗೆ ಗೊತ್ತಿದ್ದ ವಿದೇಶಿ ಜೈನ ಮಿತ್ರರನ್ನ ಸೇರಿಸಿಕೊಂಡು ಚಿಕ್ಕದೊಂದು ಇಂಟರ್ನ್ಯಾಷನಲ್ ಜೈನ್ ಫ್ರೆಂಡ್ಸ್ ಗ್ರೂಪ್ ಆರಂಭಿಸಿದರು. ಲಾಕ್ಡೌನ್ ಸಂದರ್ಭದಲ್ಲಿ ಹಿರಿಯರಾದ ಪ್ರಸನ್ನಕುಮಾರ್ ಮೈಸೂರು ಇವರನ್ನ ಈ ಗುಂಪಿನ ಮುಂದಾಳಾಗಿ ಮಾಡಿದರು. ಪ್ರಸ್ತುತ ಈ ತಂಡದಲ್ಲಿ ಏಳ್ನೂರು ಜನರಿಗೂ ಹೆಚ್ಚಿನ ವಿದೇಶದಲ್ಲಿರುವ ಜೈನ ಮಿತ್ರರಿದ್ದಾರೆ. ಕರ್ನಾಟಕದ ಜೈನ ಚಿತ್ರ ಮತ್ತು ಶಿಲ್ಪ ಕಲಾವಿದರನ್ನ ಸಂಘಟಿಸುವುದರಲ್ಲಿ ಇವರ ಪಾತ್ರ ಬಹುದೊಡ್ಡದಿದೆ. ಉಷಾರಾಣಿ ಮೇಡಂ ಮತ್ತು ಇವರು ಸೇರಿಕೊಂಡು ಕಟ್ಟಿದ ಜೈನ ಆರ್ಟಿಸ್ಟ್ ಸಂಸ್ಥೆಯಲ್ಲಿ ಪ್ರಸ್ತುತ ನಲವತ್ತೈದು ಜನ ಜೈನ ಶಿಲ್ಪ ಮತ್ತು ಚಿತ್ರ ಕಲಾವಿದರಿದ್ದಾರೆ. ಇವರ ಪ್ರಯತ್ನ ಇಷ್ಟಕ್ಕೆ ನಿಂತಿಲ್ಲ, ಹಲವು ಕೆಲಸಗಳಿಗೆ ಕೈ ಹಾಕಿದ್ದಾರೆ. ರಾಜ್ಯದಾದ್ಯಂತ ಇರುವ ಪ್ರಗತಿಪರ ಕೃಷಿಕರನ್ನು ಒಗ್ಗೂಡಿಸುವಲ್ಲಿ ಶ್ರಮ ಹಾಕಿದ್ದಾರೆ. ಜೈನ ಫೋಟೋಗ್ರಾಫರ್ ಸಂಘಟಿಸುವಲ್ಲಿಯೂ ಇವರ ಪಾತ್ರ ದೊಡ್ಡದಿದೆ. ರಾಜ್ಯದಾದ್ಯಂತ ಗ್ರಾಮ ಪಂಚಾಯಿತಿಗೆ ಆಯ್ಕೆಯಾಗಿ ಬಂದ ಜೈನ ಸದಸ್ಯರನ್ನ ಒಂದು ವಾಟ್ಸ್ಆಪ್ ಗ್ರೂಪ್ನಲ್ಲಿ ಸೇರಿಸಿ ಅವರೆಲ್ಲರನ್ನ ಒಟ್ಟುಗೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸುಹಾಸ್ತಿ ಯುವ ಜೈನ್ ಮಿಲನ್ ಪ್ರತಿಷ್ಠಿತ ಕಾರ್ಯಕ್ರಮ ಜಿನ ಸಮ್ಮಿಲನ ಇವರದ್ದೇ ಪರಿಕಲ್ಪನೆ. ಕಳೆದ ಬಾರಿ ಈ ಕಾರ್ಯಕ್ರಮವನ್ನ ದುಬೈನಲ್ಲಿ ನಡೆಸಿ ಸೈ ಅನಿಸಿಕೊಂಡಿದ್ದಾರೆ.
ಅದೆಷ್ಟೋ ಪ್ರತಿಭೆಗಳಿಗೆ ಜೀವದಾಹಿನಿಯಾಗಿರುವ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಕಾಣಿಸಿಕೊಳ್ಳದೆ ಜೈನ ಸಮಾಜದ ಸಂಘಟಕನಾಗಿ ಮೌನದಲ್ಲೇ ಅಹರ್ನಿಶಿ ಸೇವೆ ಸಲ್ಲಿಸುತ್ತಿರುವ ಚಿತ್ತ ಜಿನೇಂದ್ರ ಎಂಎಂ ಇವರಿಗೆ ನಿಮ್ಮ ಅಮೂಲ್ಯ ಮತ ಹಾಕಿ ಗೆದ್ದು ಬರುವಂತಾಗಲಿ.